A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ತುಮಕೂರು ಹಾಲು ಒಕ್ಕೂಟದ ಹಾಲಿ ಹಾಗೂ ಮಾಜಿ ನಿರ್ದೇಶಕರುಗಳ ಹಗ್ಗ ಜಗ್ಗಾಟ ಮುಂದುವರೆದಿದ್ದು, ಮಾಜಿ ನಿರ್ದೇಶಕರು ಬಿಜೆಪಿ ಜೆಡಿಎಸ್ ಮುಖಂಡರುಗಳಾದ ದಿಲೀಪ್ ಕುಮಾರ್ ಹಾಗೂ ನಾಗರಾಜ್ ಅವರ ಮೇಲೆ ಹಾಲಿ ನಿರ್ದೇಶಕರಾದ ಭಾರತಿ ಶ್ರೀನಿವಾಸ್ ಅವರು ಸುದ್ದಿಗೋಷ್ಠಿ ನಡೆಸಿ ವಿರೋಧ ಬಣದವರು ಮಾಡಿರುವ ಆರೋಪಗಳಿಗೆ ಖಡಕ್ ಆಗಿ ಟಾಂಗ್ ನೀಡಿದ್ದಾರೆ. ಮೊದಲು ನಿಮ್ಮ ಡೈರಿಗಳನ್ನ ಸಮರ್ಪಕವಾಗಿ ನಿರ್ವಹಿಸಿ, ನಮ್ಮ ಸಂಬಂಧಿಗಳಿಗೆ ಡೈರಿ ಮಾಡಿಕೊಡುವುದನ್ನ ಮೊದಲು ನಿಲ್ಲಿಸಿ, ಹೀಗೆಂದು ಖಾರವಾಗಿಯೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾನು ಇನ್ನೂ ಹತ್ತು ವರ್ಷ ಇಪ್ಪತ್ತು ವರ್ಷ ಹಾಗೆ ಪೆಂಡಿಂಗ್ ಇಡ್ತೀನಿ, ಅಥವಾ ಅವ್ರಿಗೆ ಕೊಡಬಾರ್ದು, ಅಲಿಸ್ಬೇಕು ಸುಮ್ಮನೆ, ಅವ್ರಿಗೆ ಏನು ಸಹಾಯಗಳು ಸಿಗಬಾರ್ದು, ನಮ್ಮ ಒಕ್ಕೂಟದಿಂದ ಏನು ಸಿಗಬಾರ್ದು ಅನ್ನೋ ಭಾವನೆ ನಂದಲ್ಲ. ನಾನು ಎಲ್ಲರೂ ಎಲ್ಲ ಜನಾಂಗನೂ ಮೇಲು ಕೀಳು ಭಾವನೆ ಅದು ನಮ್ಮ ಫ್ಯಾಮಿಲಿಲಿ ಬಂದಿಲ್ಲ. ಎಲ್ಲರೂ ನಮ್ಮ ಸಮಾನರು ಅಂತಲೇ ನಾವು ತಿಳ್ಕೊಂತೀವಿ. ನಮ್ಮ ಆತ್ಮ ಹೆಂಗೋ ಎದುರುಗಡೆ ಇರೋ ವ್ಯಕ್ತಿಯ ಆತ್ಮನೂ ಅವನಿಗೂ ಆತ್ಮ ಗೌರವನೂ ಅಷ್ಟೇ ಇರುತ್ತೆ, ಅವ್ರಿಗೂ ಅಷ್ಟೇ ರೆಸ್ಪೆಕ್ಟ್ಫುಲ್ ಆಗಿ ನಾವು ನಡ್ಕೋಬೇಕು ಅನ್ನೋದು ಅನ್ನೋ ಅನ್ನೋದು ನಮ್ಮ ಫ್ಯಾಮಿಲಿಲಿ ಬಂದಿರೋವಂಥದ್ದು. ಹಾಗಾಗಿ ಎಲ್ಲರಿಗೂ ನಾವು ಸಹಾಯ ಮಾಡ್ತೀವಿ. ಅದರಲ್ಲಿ ಯಾರೇ ಅಡ್ಡ ಬಂದರೂ ಯಾವುದಕ್ಕೂ ಕೇರ್ ಮಾಡಲ್ಲ. ಆ ಮುಸ್ ಮುಸ್ಕೊಂಡಿಗೆ ಒಂದು ಡೈರಿ ಕೊಟ್ಟಿದ್ದಾರೆ, ಕೊಂಡ್ಲಿಗೆ ಒಂದು ಡೈರಿ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಎರಡು ಕಿಲೋಮೀಟ್ರಿಗೆ ಒಂದು ಡೈರಿ ಕೊಡಬೇಕು ಅಂತ ಅಲ್ವಾ? ನೀವೆಲ್ಲ ಇದ್ದು ಎರಡು ಕಿಲೋಮೀಟ್ರಿಗೆ ಒಂದು ಡೈರಿ ಕೊಡಬೇಕು ಅಂತ ಹೇಳಿದ್ರಲ್ವಾ? ಆಯಿತು, ಕೊಂಡ್ಲಿಗೂ ಮುಸ್ಕೊಂಡ್ಲಿಗೂ ಡೈರಿಗೆ ಇಲ್ಲಿಂದ ಬಹುಶಃ ಇವರು ನಮ್ಮ ಒಂದು ನೂರು ಇನ್ನೂರು ಮೀಟ್ರ್ ದೂರ, ಕೂಗುಟ್ರೆ ಕೇಳಿಸೋಷ್ಟು ದೂರ, ಅದು ಒಂದು ಇನ್ನೂರು ಮೀಟ್ರ್ ದೂರ ಆಗಬಹುದೇನೋ ಗೊತ್ತಿಲ್ಲ. ಅಷ್ಟು ದೂರಕ್ಕೆ ಒಂದು ಡೈರಿ ಕೊಡ್ತಾರೆ. ಇವರು ನನಗೆ ಕಿತ್ತು ಕೊಡ್ತಾರೆ. ಯಾರಿಗಾನ ಬುದ್ಧಿ ಹೇಳ್ತೀವಿ ಅಂದಾಗ ಅಟ್ಲೀಸ್ಟ್ ನಾವೇನು ಮಾಡಿದೀವಿ ಅಂತ ನಮ್ಮ ಬೆನ್ನನ್ನು ತಿರುಗಿ ನೋಡಬೇಕು ನಾವು, ಇನ್ನೊಬ್ರು ಬುದ್ಧಿ ಹೇಳುವಾಗ ಅಲ್ವಾ? ಆ ಮೂವತ್ತು ಉಪಕೇಂದ್ರಗಳಲ್ಲಿ ನೋಡಿ, ಉಪಕೇಂದ್ರಗಳ ಬಗ್ಗೆ ಬಂದಾಗ ಇಲ್ಲಿ ಕೊಡ್ತೀನಿ ನಾನು ನಿಮ್ಗೆ ಲಿಸ್ಟ್ನ. ಈ ಉಪಕೇಂದ್ರಗಳು ಎಷ್ಟೆಷ್ಟು ವರ್ಷ ಆಗಿದೆ ಅಂತ ನೋಡಿ. ಇದನ್ನೆಲ್ಲ ನೀವು ದಯವಿಟ್ಟು ಇದನ್ನ ಹತ್ರ ಇಟ್ಕೊಂಡು ಶೂಟ್ ಮಾಡ್ಬೇಕು. ಯಾಕೆಂದ್ರೆ ಒಂದೊಂದು ಉಪಕೇಂದ್ರಗಳನ್ನ ಇದು ಕೈಯಲ್ಲಿ ಬರ್ದಿದ್ದಲ್ಲ, ಇದು ನಿಮಗೆ ರೆಕಾರ್ಡ್ಸ್ ಇದೆ, ನಮ್ಮಲ್ಲಿ ಇದರಲ್ಲಿರೋದು ರೆಕಾರ್ಡ್ಸ್ ಇದೆ. ಒಂದೊಂದೂ ಹದಿನೈದು ವರ್ಷ ಇಪ್ಪತ್ತು ವರ್ಷ ಈ ಥರ ಆಗಿದೆ ಉಪಕೇಂದ್ರ. ನೋಡ್ರಿ, ಈಗ ಹೋಬ ಇದು ಹೋಬಳ್ಳಿ ಗೇಟ್ದು ಹತ್ತೊಂಬತ್ತು ವರ್ಷ ಆಗಿದೆ, ಅದು ಗೋಪಾಲ್ಪುರಕ್ಕೆ ಬರುತ್ತೆ. ಗೌರಿಪುರದ್ದು ಹದಿನೇಳು ವರ್ಷ ಆಗಿದೆ, ಬಿಕ್ಕೆಗುಡ್ಡದ್ದು ಹದಿನೇಳು ವರ್ಷ ಆಗಿದೆ, ಹೊನ್ನವಳ್ಳಿ ಹದಿನೈದು ವರ್ಷ, ನೆಟ್ಟೆಕೆರೆ ಹದಿನಾಲ್ಕು ವರ್ಷ, ನಿಂಬೆಕೊಟ್ಟೆ ಹದಿಮೂರು ವರ್ಷ, ಚಿಕ್ಕ ಚಿಕ್ಕಟ್ಟಿಗೆನಹಳ್ಳಿ ಹನ್ನೆರಡು ವರ್ಷ, ಮುದ್ನಹಳ್ಳಿ ಹನ್ನೊಂದು ವರ್ಷ, ಜಾಲಿಪಾಳ್ಯ ಹನ್ನೊಂದು ವರ್ಷ, ತೊಂಗನಹಳ್ಳಿ ಒಂಬತ್ತು ವರ್ಷ, ಕೊಂಡಾಪುರ ಒಂಬತ್ತು ವರ್ಷ, ಕಗ್ಗೆರೆ ಒಂಬತ್ತು ವರ್ಷ, ಮತ್ತಿಕೆರೆ ಎಂಟು ವರ್ಷ, ಹುಲ್ಲೆಕೆರೆ ಎಂಟು ವರ್ಷ, ಬಿಳಿಗೆರೆ ಎಂಟು ವರ್ಷ, ದೊಡ್ಡಯ್ಯನಪಾಳ್ಯ ಎಂಟು ವರ್ಷ, ಬಣ್ಣಹಳ್ಳಿ ಆರು ವರ್ಷ, ಚಿಕ್ಕನೆಟ್ಕುಂಟೆ ಮೂರು ವರ್ಷ, ಬೋಟ್ನಹಳ್ಳಿ ಮೂರು ವರ್ಷ, ಕೆ ಆರ್ ಎಸ್ ಅಂದ್ರೆ ಐದು ವರ್ಷ. ಹೀಗೆ ಅವ್ರು ಇಷ್ಟು ದಿವಸ ಅದನ್ನೆಲ್ಲ ಮೇನ್ ಡೈರಿಗಳು ಮಾಡದೆ ಏನು ಮಾಡ್ತಿದ್ರು? ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಹದಿನಾರು ವರ್ಷ ಈ ಥರ ಇದ್ದಾಗ ಡೈರೆಕ್ಟ್ರ್ ಏನು ಮಾಡ್ತಿದ್ರು? ಅದು ಅವರ ಆದ್ಯ ಕರ್ತವ್ಯ ಆಗಿತ್ತು. ಯಾಕೆ ಮಾಡಲಿಲ್ಲ? ಅಲ್ಲಿ ಅವ್ರ ಸಂಬಂಧಿಕರು ಇರಲಿಲ್ಲ ಅಂತ ಮಾಡಲಿಲ್ಲ. ಈವನ್ ಪೆದ್ನಹಳ್ಳಿ ಇರೋದೆಲ್ಲ ಲಿಂಗಾಯತರು ಮತ್ತು ತಿಗಳರು ಅಲ್ವಾ? ಅಲ್ಲಿ ನಾನು ಬಂದಮೇಲೆ ಡೈರಿ ಮಾಡಿಕೊಟ್ಟೆ.
ಯಾಕೆಂದ್ರೆ ಪೆದ್ನಳ್ಳಿಲಿ ಅವ್ರ ಸಂಬಂಧಿಕರಿರ್ಲಿಲ್ಲ ಅಂತ, ಅಲ್ಲಿ ಲಿಂಗಾಯತರಿದ್ರು, ಅವ್ರ ಸಂಬಂಧಿಕರಿಲ್ಲ ಅಂತ ಮಾಡಲಿಲ್ಲ. ಅಲ್ಲಿ ಆ ಮಟ್ಟದಲ್ಲಿ ಅವರು ಇಳಿದು ಕೆಲಸ ಮಾಡ್ತಾರೆ. ನಾನೆಲ್ಲ ಜಾತಿ ರಾಜಕಾರಣ ಮಾಡ್ತಿರೋದು ಅವರು. ಅವರು ನಾಗರಾಜರು ಅವ್ರ ಹಿಂದಿಂದ ಒಂದ್ಸಲ ಜ್ಞಾಪಿಸ್ಕೋಬೇಕು, ಅವ್ರ ಗೆಲುವಿಗೆ ಯಾರು ಕಾರಣ ಅಂತ. ನಮ್ಮ ಸಿ ಎಸ್ ಪುರ ಹೋಬಳಿ ಎಲ್ಲರಿಗೂ ಗೊತ್ತು ಅಲ್ವಾ? ಅವ್ರ ಗೆಲುವಿಗೆ ಅವ್ರು ಈಗ ಹೋಗಿ ಫೇಸ್ ಮಾಡಲಿ, ಈಗ ಹೋಗ್ಲಿ. ಅವ್ರ ಎಮ್ ಎಲ್ ಎ ಎಲೆಕ್ಷನ್ ಹೋಯ್ತು ಗೊತ್ತು ಅವ್ರಿಗೆ. ಅವರು ಹಂಗೆ ತಾಕತ್ತಿದ್ರೆ ಅದು ಇದು, ಆ ತಾಕತ್ತೆಲ್ಲ ತೋರಿಸ್ಬಿಟ್ಟು ಮುಗ್ದೋಯ್ತು. ಇನ್ನೇನು ತಾಕತ್ ತೋರ್ಸೋಣ ಇವ್ರಿಗೆ? ತಾಕತ್ತಿದ್ರೆ ತಾಕತ್ತಿದ್ರೆ ಏನು ತಾಕತ್, ಎಷ್ಟು ಸಲ ತೋರಿಸ್ಬೇಕು? ಐದು ಸಲ ಎಮ್ ಎಲ್ ಎ, ಐದು ಸಲ ಎಮ್ ಎಲ್ ಎ ನಮ್ಮ ಯಜಮಾನ್ರು, ಇನ್ನೆಷ್ಟು ತಾಕತ್ ತೋರ್ಸೋಣ? ನಮಗೂ ಸಾಕಾಗೈತಾಗ್ಲಿ. ಪದೇ ಪದೇ ಆ ಪದ ಅವ್ರಿಗೆ ಅದನ್ನ ಅನ್ವಯಿಸುತ್ತೆ ಹೊರತು ನಮಗಲ್ಲ. ನಾವು ಅದನ್ನ ಇವ್ರಿಗೆ ತಾಕತ್ತಿದ್ರೆ ಅಂತ ನಾವು ಹೇಳ್ಬೇಕು, ಬಟ್ ಅವರು ಅದನ್ನ ನಮ್ಗೆ ನಮಗೆ ಯೂಸ್ ಮಾಡಬಾರ್ದು. ನಾವೆಲ್ಲ ಅದನ್ನು ತೋರಿಸಿದ್ವಿ, ನಮ್ಮ ತಾಕತ್ತು ಏನೈತೆ, ನಮ್ಮ ಇದು ಏನೈತೆ ಅಂತ. ಇವರು ಎಷ್ಟು ಲಕ್ಷ ಕೊಟ್ಟಿದ್ರು, ಆ ಹಿಂದೆ ಇದ್ದ ಡೈರೆಕ್ಟರ್ಗಳು ಡೈರಿ ಮಾಡುವಾಗ ಎಷ್ಟೆಷ್ಟು ಲಕ್ಷ ಕೊಡ್ತಿದ್ರು, ಈಗ ನಾನು ಡೈರಿ ಮಾಡುವಾಗ ಎಷ್ಟೆಷ್ಟು ಲಕ್ಷ ನನಗೆ ಕೊಡ್ತಿದ್ದಾರೆ ಅಂತಲೂ ನೀವು ವಿಚಾರಿಸ್ಕೋಬೇಕು. ಯಾಕೆಂದರೆ ಜನಕ್ಕೆ ತಪ್ಪು ಮಾಹಿತಿ ನಮ್ಮ ಮೇಲೆ ಹೋಗ್ಬಾರ್ದು. ಅವ್ರಿಗೆ ಏನಾದರೂ ಇದ್ದರೆ ರಾಜಕಾರಣದ ವಿಚಾರ ಬಂದಾಗ ನಮ್ಮ ಯಜಮಾನರು ಅವರು ರೈವಲ್ಸು ಅಲ್ವಾ? ರಾಜಕಾರಣ ರಾಜಕಾರಣದ ಥರ ಮಾಡಲಿ, ಈ ಥರ ಸುಳ್ಳು ಸುಳ್ಳು ಆಪಾದನೆ ಮಾಡಿ ಒಬ್ಬ ಹೆಣ್ಮಗಳನ್ನ, ಅದು ನಾನೇನು ಅಂಜೋಳಲ್ಲ, ಹೆದರ್ಕೊಳ್ಳೋಳು ಅಲ್ಲ, ಈ ಥರದ್ದು ನನಗೆ ಹೆದರಿಕೆ ಅನ್ನೋದೇ ಗೊತ್ತಿಲ್ಲ. ಆದರೆ ಈ ಥರದವ್ರಿಗೆ ನಾನು ಕೇರು ಮಾಡಲ್ಲ. ಯಾಕೆಂದ್ರೆ ನಾನು ವಿತ್ ರೆಕಾರ್ಡ್ಸ್ ಮಾತಾಡ್ತೀನಿ, ವಿಥೌಟ್ ರೆಕಾರ್ಡ್ಸ್ ಯಾವುದು ಮಾತಾಡ್ತಾ ಇಲ್ಲ. ಇನ್ನೊಂದು ಸಲ ಈ ಥರ ನನಗೆ ಅಲ್ಲ ಯಾರಿಗೂ ಮಾಡಬಾರ್ದು ಅವರು ಅನ್ನೋ ಅನ್ನೋ ವಿಚಾರ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾವು ಬಹಳ ಜನಸೇವಕರು. ನಾವು ಪದೇ ಪದೇ ಹೇಳ್ತಿರ್ತಾರೆ, ನಿಮ್ಮ ತಾಕತ್ತಿದ್ರೆ, ನಿಮ್ಮ ತಾಕತ್ತಿದ್ರೆ ಅಂತ. ಇವ್ರು ನಮ್ಮ ತಾಕತ್ ನಾವಲ್ಲೇ ತೋರ್ಸಾಯ್ತ್ರಿ, ಮತ್ ಮತ್ ನೀವು ಯಾಕೆ ಅದಕ್ಕೆ ನಮ್ಮ ತಾಕತ್ನ ನೀವು ತೋರಿಸಿ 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 ಯಾಕೆ ಕೇಳೋದು? ಅವಶ್ಯಕತೆ ಇಲ್ಲ. ನೀವು ಜನಸೇವಕರಲ್ಲ, ಜನಸೇವಕರಾಗಿದ್ರೆ ಜನ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ತಿದ್ರು. ನಾವು ಆ ಪಕ್ಷದ ಲೀಡ್ರು, ನಾವು ಈ ಪಕ್ಷದ ಲೀಡ್ರು, ನಾವು ಅದು ನಾವು ಇದು ಅಂತ ಹೇಳೋದಕ್ಕೆ ಸೋಕಾಲ್ಡ್ ಅಂತ.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.